ಹಾಯ್ ಹಲೋ ವೀಕ್ಷಕರೇ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾಡೋಕ್ಕಿಂತಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಇರುತ್ತೆ ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಆಗ್ಬಿಟ್ಟು ನಿಮ್ಮ ಗಾಡಿಗಳು ಫೋಟೋಸ್ಗಳು ಹಾಕ್ಬೋದು ಮತ್ತು ನಿಮ್ಮ ಫ್ರೆಂಡ್ಸ್ಗಳ್ಗೂ ಹೇಳಿ ಅವರು ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ ತೀ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರುತ್ತೆ ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಆ ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ನಾನು ವಯಸ್ಸೆಲ್ಲ ಯಾರು ಕೇಳಿರ್ತಾರೆ ಯೂಟ್ಯೂಬ್ ಚಾನಲ್ ಗುರುತು ಸಬ್ಸ್ಕ್ರೈಬ್ ಆಗಿ ಆಗ್ತೀರಾ ಆ ಯೂಟ್ಯೂಬ್ ಚಾನಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದರೆ ಈ ಯೂಟ್ಯೂಬ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಬೆಲ್ಲೈಕನ್ ಕೂಡ ಒತ್ತಿ ನಾವು ಯಾವುದೇ ವೀಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ ಇನ್ನು ಗಾಡಿ ಓನ ಏನು ಹೇಳಿದರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಾಂ ಹೇಳಿ ಸರ್ ಹಲೋ ಸರ್ ಇದು ಶ್ಯಾಂಟ್ರೋ ಗಾಡಿ ಹಾಕಿದ್ರಲ್ಲ ಕಾರ್ ಗಾಡಿ ಹೌದು ಏನೈತೆ ರೀ ಮಾಡಲ್ಲ ಗಾಡಿ ಟೂ ತೌಸಂಡ್ ಸಿಕ್ಸು ಹಾಂ ಎರಡು ವರ್ಷ ಇನ್ನು ಪಾಸಿಂಗ್ ಇದೆ ಓಕೆ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಹಾಂ ನಾಲ್ಕು ಒರಿಜಿನಲ್ ಟೈರ್ ಇದೆ ಓಕೆ ರನ್ನಿಂಗ್ ಎಷ್ಟೈತೆ ರೀ ಗಾಡಿ ರನ್ನಿಂಗು ಒಂದ್ ಲಕ್ಷದ ಹನ್ನೆರಡು ಸಾವಿರನ ಓಡಿದೆ ಗಾಡಿ ಓಕೆ ಟೈರ್ ಟೈರ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ಐತ್ರಿ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಇದೆ ಎಲ್ಲ ನಾಲ್ಕು ಅಷ್ಟೇ ಹಾಕಿರೋದು ಸ್ಟೆಪ್ನಿ ಇದೆಯಾ ಎಲ್ಲ ಇದೆ ಸ್ಟೆಪ್ನಿ ಆಡಿಯೋ ರೆಕಾರ್ಡಿಂಗು ಎ ಸಿ ಎಲ್ಲ ಇದೆ ಪವರ್ ಸ್ಟೇರಿಂಗ್ ಗೊತ್ತೆ ಅಂತ ಇದೆಯಾ ಆ ಇದೆ ಇದೆ ಪವರ್ ಸ್ಟೇರಿಂಗ್ ಪವರ್ ಇಂಡಿಯೋ ಪವರ್ ಎರಡು ಪವರ್ ವಿಂಡೋ ಬರುತ್ತೆ ಪವರ್ ಸ್ಟೇರಿಂಗ್ ಬರುತ್ತೆ ಓಕೆ ಎಸಿ ಸಿಸ್ಟಮ್ ಅಂತ ಇಲ್ಲ ಏನು ಅಂತ ಹೇಳ್ತಾ ಇದ್ದರಾ 140 ಹೇಳ್ತಾ ಇದ್ದೀನಿ ಸರ್ ಚೂರು ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡ್ತೀನಿ ಓಕೆ ಮತ್ತೆ ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಅಂದ್ರೆ ಇದೆಯಾ ಆ ಏನಿಲ್ಲ ಏನಿಲ್ಲ ಸರ್ ಅದು ಒರಿಜಿನಲ್ ಪೇಂಟ್ ಅಲ್ಲ ಇದೆ ಟಿಂಕರಿಂಗ್ ಕೆಲಸ ಇವಾಗ ಏನು ಇಲ್ಲ ಆ ಆ ತರ ಏನಿಲ್ಲ ಒರಿಜಿನಲ್ ಪೇಂಟ್ ಎಲ್ಲ ಇದೆ ಗಾಡಿ ಓಕೆ ಸರ್ ಏನು ಕೊಡ್ತಿದ್ರಿ ಸರ್ ಮೈಲೇಜ್ ಗಾಡಿ ನಿಮ್ಮದು

ಒಂದು ನಲವತ್ತು ಹೇಳಿದ್ರೆ ಒಂದು ಮೂವತ್ತೈದು ಗಂಟೆ ಕೊಡ್ತೀನಿ ಬೇಕಾರೆ ಮೂವತ್ತೈದು ತನಕ ಕೊಡ್ತೀರಾ ಹೌದು ಸರ್ ನಮ್ದು ಗಾಡಿ ಖರ್ಚು ಖರ್ಚೇ ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಸರ್ ಅದು ನಂದು ಎರಡು ಗಾಡಿ ಇರೋದ್ರಿಂದ ನಿಲ್ಸ್ಕೊಳಕ್ ಆಗ್ತಿಲ್ಲ ಮನೆ ಹತ್ರ ಅದಕ್ಕೋಸ್ಕರ ಓಕೆ ಮತ್ತೆ ಗಾಡಿ ಇಂಜಿನ್ ಕಂಡೀಷನ್ ಗಾಡಿ ಕಂಡೀಷನ್ ಹೇಗಿದೆ ಸರ್ ಎಲ್ಲ ಚೆನ್ನಾಗಿದೆ ಸರ್ ಎಲ್ಲ ಚೆನ್ನಾಗಿ ಎಲ್ಲ ಸರ್ವಿಸ್ ಮಾಡಿಸಿದ್ದೀನಿ ಮೊನ್ನೆ ರೀಸೆಂಟ್ ಆಗಿ ಒಂದು ತಿಂಗಳಿಂದ ಆಯಿಲ್ ಗೇರ್ ಬಾಕ್ಸ್ ಆಯಿಲ್ ಎಲ್ಲ ಪೂರ ಚೇಂಜ್ ಮಾಡ್ತೀನಿ ಏನು ಮೇಲೆ ಕೆಲಸ ಏನು ಇಲ್ಲ ಸಣ್ಣ ಪುಟ್ಟ ಇಲ್ಲ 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 ಆತರ ಥರ ಏನಿಲ್ಲ ನೋಡಿ ಓಡಿಸಿದ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಓಕೆ ಸರ್ ಎಲ್ಲ ಕರೆಕ್ಟ್ ಆಗಿ ಐತಲ್ರಿ ಗಾಡಿ ಮಾತ್ರ ಎಲ್ಲ ಕರೆಕ್ಟ್ ಆಗಿದೆ ಒಂದು ಟ್ರಯಲ್ ನೋಡ್ಕೊಳ್ಳಿ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಓಡಿಸ್ಕೋಬೋದು ಏನು ತೊಂದರೆ ಇಲ್ಲ ಓಕೆ ಸರ್ ಒಂದು ಒಂದು ಲಕ್ಷದ ಮೂವತ್ತೈದು ಸರ್ ಇದು ಫೈನಲ್ ರೇಟ ಏನು ಬಂದ್ರೆ ಜಾಗ ಇನ್ನೂ ಅಲ್ಪ ಅಲ್ಪ ಸ್ವಲ್ಪ ಇದು ಇದು ಮಾಡ್ಕೊಡ್ತೀರಾ ಒಂದು ನಲವತ್ತೇಳು ತಾಸು ನಿಮ್ಮ ಚಾನಲ್ ಬಂದರೆ ಒಂದು ಐದು ಸಾವಿರ ಕಮ್ಮಿನೇ ಮಾಡಿಕೊಡ್ತೀನಿ ಸರ್ ಓಕೆ ಅಲ್ಲ ಸರ್ ಓಕೆ ಓಕೆ ಏನು ಎಕ್ಸ್ಟ್ರಾ ಪಿಟಿಂಗ್ ಏನು ಮಾಡಿಸಿದ್ರೆ ಏನು ಇದು ಏನಿಲ್ಲ ಸರ್ ಗಾಡಿ ಇದಕ್ಕೆ ಎಕ್ಸ್ಟ್ರಾ ಏನಿಲ್ಲ ಸರ್ ಫಾಗ್ ಲ್ಯಾಂಪ್ ಇದೆ ಅಷ್ಟೇ ಅದೊಂದೆರಡು ಬಿಟ್ಟರೆ ಇನ್ನೇನೂ ಇಲ್ಲ ಓಕೆ ಸರ್ ಸರ್ಪನಿಲಿದೆ ಅದೇ ಬಂದಿದೆ ಓಕೆ ತಮ್ಮ ಲೊಕೇಶನ್ ಇದು ವಿಜಯನಗರ ಮುಡಲ್ಪಾಳೆ ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹೌದು ಸೇಮ್ ನಂಬರ್ ಇದೆ ನಂಬರ್ ಓಕೆ ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನು ನೋಡಿ ನಮ್ಮ ಕಡೆ ಬಂದಾಗ ಚಿಕ್ಕ ಮಾಡಿಬಿಡಿ ಓಕೆನಾ ಖಂಡಿತ ಖಂಡಿತ ಕೊಡಿ ಓಕೆ ಸರ್ ಥ್ಯಾಂಕ್ ಯು ಸರ್ ಓಕೆ ವೆಲ್ಕಮ್